ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ, welcome back to Pratibha Village Vlogs. ನಾನಿವತ್ತು ವೆಜಿಟೇಬಲ್ ಸಲಾಡ್ ಮಾಡಕತ್ತೇನೆ. ಅದಕ್ಕೆ ಗಜ್ರಿ ಮತ್ತು ಮೂಲಂಗಿ ತೊಗೊಂಡೇನಿ ನೋಡಿರಿ. ಮೂಲಂಗಿ ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ ಮಾಡಿ ಕಟ್ಟಿಟ್ಕೊಂಡೇನಿ, ಗಜ್ರಿನೂ ದೊಡ್ಡ ದೊಡ್ಡ ಪೀಸ್ ಮಾಡಿ ಇಟ್ಕೊಂಡೇನಿ. ಯಾಕಂದ್ರೆ ನನ್ನ ಕಡೆ ಚಾಪರ್ ಐತಿ, ಇದ್ರೊಳಗೆ ಚಾಪ್ ಮಾಡಿ ಸಣ್ಣ ಸಣ್ಣ ಪೀಸ್ ಮಾಡ್ಕೋಬೇಕಂತ ಮಾಡೇನಿ ನೋಡಿರಿ. ಈಗ ಮೂಲಂಗಿ ಹಾಕತ್ತೇನೆ. ನಿಮ್ಮ ಕಡೆ ಚಾಪರ್ ಇಲ್ಲ ಅಂದ್ರೆ ನೀವು ಸಣ್ಣಗೆ ಹೆಂಚ್ಕೋಬೋದು, ಇಲ್ಲಾಂದ್ರೆ ಈ ಇಂಥ ತೆರೆದಿರ್ತೈತೆ ನೋಡಿರಿ, ಇದರಲ್ಲೇ ತೆರೆದ್ರೂ ನಡೀತೈತೆ. ಈಗ ನೋಡಿರಿ ಮೂಲಂಗಿ ನಿಮಗೆ ಯಾವ ಥರ ಬೇಕು ಆ ಥರ ಕಟ್ ಮಾಡ್ಕೋಬೋದು. ದೊಡ್ಡ ಪೀಸ್ ಬೇಕಂದ್ರೆ ದೊಡ್ಡ ದೊಡ್ಡ ಕಟ್ ಮಾಡ್ಕೋಬೋದು, ಇಲ್ಲ ಸ್ವಲ್ಪ ಸಣ್ಣ ಬೇಕಂದ್ರೆ ಜಾಸ್ತಿ ಹಿಂಗೆ ಮಾಡಿದ್ರೆ ಕಟ್ ಆಗ್ತಾವೆ ನೋಡಿರಿ. ನೋಡಿರಿ ಈ ಥರ ಸಣ್ಣ ಸಣ್ಣ ಪೀಸ್ ಆಗ್ಯಾವ. ಮೂಲಂಗಿ ತೆಗೆದಿಟ್ಕೊಂಡೇನಿ. ಮೂಲಂಗಿ ಆಯಿತು. ಇದೇ ಥರ ಗಜ್ರಿ ಚಾಪ್ ಮಾಡ್ಕೋತೇನೆ ನೋಡಿರಿ. ನೀವು ಗಜ್ರಿನೂ ಬೇಕಾದರೆ ಇಂಥ ಎರ್ಮೋಳದಿಂದ ತರ್ಕೋಬೋದು. ನಿಮ್ಗೆ ಸಣ್ಣ ಸಣ್ಣ ಪೀಸ್ ಬೇಕಂದ್ರೆ ಕಟ್ ಮಾಡ್ಕೋಬೋದು, ಇಲ್ಲಾಂದ್ರೆ ತೆರಿಬೋದು. ನಿಮ್ಗೆ ಹೆಂಗೆ ಬೇಕು, ಯಾವ ಸೈಜ್ ಬೇಕು, ಯಾವ ರೀತಿ ಬೇಕು ಮಾಡ್ಕೋಬೋದು ನೋಡಿರಿ. ನೋಡಿರಿ ಇದು ಈ ಥರ ಆಗೈತಿ. ಇನ್ನೊಂದು ಸ್ವಲ್ಪ ಸಣ್ಣ ಬೇಕಂದ್ರೆ ಸಣ್ಣ ಮಾಡ್ಕೋಬೋದು. ನೋಡಿರಿ ಈ ಥರ ಸಣ್ಣ ಆಗೈತಿ ಇದು.
ಇದನ್ನು ತೆಗೆದಿಟ್ಕೊಂಡೇನೆ ನೋಡಿರಿ. ಇದೇ ಥರನೇ ಈರುಳ್ಳಿನೂ ಮಾಡ್ಕೊಂಡೇನಿ ನೋಡಿರಿ. ಸಲಾಡ್ ಮಾಡೋಕ್ಕೆ ಬೇಕಾಗುವಂಥ ಸಾಮಗ್ರಿಗಳು: ಮೊದಲು ಮೊಳಕೆ ಬರ್ಸಿದ ಹೆಸರು ಕಾಳು ನೋಡಿರಿ. ನಿಮಗೆ ಬೇಕಂದ್ರೆ ಮಡ್ಕೆ ಕಾಳು ತೊಗೋಬೋದು, ಇಲ್ಲಾಂದ್ರೆ ಕಡ್ಲೆ ಕಾಳು ತೊಗೋಬೋದು. ಮೊಳಕೆ ಬರ್ಸಿದ ಯಾವುದಾದ್ರೂ ಕಾಳು ತೊಗೋಬೋದು, ಮತ್ತು ಶೇಂಗಾ ಕಾಳು ತೊಗೋಬೋದು. ಆದಮೇಲೆ ಈರುಳ್ಳಿ ನೋಡಿರಿ, ಸಣ್ಣಗೆ ಇದ್ರಾಗ ಚಾಪ್ ಮಾಡಿ ಇಟ್ಕೊಂಡೇನಿ. ಆಮೇಲೆ ಮೂಲಂಗಿ ಒಂದು, ಒಂದು ಗಜ್ರಿ, ಒಂದು ಟೊಮೆಟೊ ಬೀಜ ತೆಗೆದು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೆ ನೋಡಿರಿ. ಕೊತ್ತಂಬರಿ, ಈ ಮೂಲಂಗಿ ತಪ್ಪಲ ಇರ್ತೈತಲ್ಲ ರೀ ಅದು ಅದನ್ನು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೆ ನೋಡಿರಿ. ಇಷ್ಟ ಬೇಕಾಗುವಂಥ ಸಾಮಗ್ರಿಗಳು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಪೆಪ್ಪರ್ ಪೌಡರ್, ಮೆಣಸಿನ್ಕಾಳಿನ ಪುಡಿ ನೋಡಿರಿ. ಇದನ್ನು ಪೌಡ್ರ್ ಮಾಡಿ ಇಟ್ಕೊಂಡೇನಿ. ಇಷ್ಟು ಬೇಕಾಗುವಂಥ ಸಾಮಗ್ರಿಗಳು ನೋಡಿರಿ. ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಒಂದು ಪಾತ್ರೆ ತೊಗೊಂಡೆ ನೋಡಿರಿ. ಇದ್ರೊಳಗೆ ಒಂದೊಂದು ಹಾಕ್ತೇನೆ ನೋಡಿರಿ. ಇದ್ರೊಳಗೆ ಒಂದೊಂದೆಲ್ಲ ಫಸ್ಟ್ ಮಡ್ಕೆ ಕಾಳು ಹಾಕೋತೇನೆ ನೋಡಿರಿ. ನೆಕ್ಸ್ಟ್ ಮೂಲಂಗಿ ತಪ್ಪಲ ಹಾಕೊಳಕತ್ತೇನೆ. ಗಜ್ರಿ, ಮೂಲಂಗಿ. ನಿಮ್ಗೆ ಯಾವ ಥರ ಬೇಕು ಆ ಥರ ಕಟ್ ಮಾಡ್ಕೋಬೋದು. ಹಿಂಗೆ ಕಟ್ ಮಾಡ್ಕೋಬೇಕಂತ ಏನಿಲ್ಲ. ನಿಮ್ಗೆ ದೊಡ್ಡ ಪೀಸ್ ಬೇಕಂದ್ರೆ ದೊಡ್ಡ ದೊಡ್ಡ ಪೀಸ್ ಮಾಡ್ಕೋಬೋದು, ಇಲ್ಲ ಸಣ್ಣಗೆ ತುರ್ಕೋಬೇಕಂದ್ರೆ ತುರ್ಕೊಂಡು ಇಟ್ಕೋಬೋದು. ನೆಕ್ಸ್ಟ್ ಈರುಳ್ಳಿ. ನಿಮ್ಗೆ ಈರುಳ್ಳಿ ಬೇಡ ಅಂದರೆ ಬಿಡ್ಬೋದು, ಅದೇನು ಹಾಕ್ಕೋಬೇಕಂತ ಹಂಗೇನು ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಇದು ಆರೋಗ್ಯಕ್ಕೆ ಭಾಳ ಒಳ್ಳೇದು ನೋಡಿರಿ. ಮತ್ತು ವೆಯ್ಟ್ ಲಾಸಿಗೂ ಭಾಳ ಯೂಸ್ ಆಗ್ತೈತಿ. ವಾರದಾಗ ಎರಡು ಸಲ ಮಾಡ್ಕೊಂಡು ತಿಂದ್ರೆ ನಡಿತೈತಿ. ಮತ್ತು ಮಕ್ಳಿಗೇನು ಕೊಡ್ಬೋದು, ಬೆಳಿಗ್ಗೆ ನಾಷ್ಟಕ್ಕಾಗಿರ್ಬೋದು, ಇಲ್ಲ ಈವ್ನಿಂಗ್ ಅದು ಕೊಡ್ಬೋದು. ಸೂಟಿ ಇದ್ದಾಗ ಹಿಂಗೆ ತಿಂತಾರೆ ಮಕ್ಳು ಆಟ ಮಾಡ್ಕೊತ. ಇದ್ರೊಳಗೆ ಮತ್ತು ದಾಳಂಬ್ರಿ ಹಣ್ಣು ಹಾಕೋಬೋದು ರೀ, ಅದು ಟೇಸ್ಟ್ ಆಕೈತೆ ಭಾಳ. ನನ್ನ ಕಡೆ ದಾಳಂಬ್ರಿ ಹಣ್ಣು ಇದ್ದಿರಲಿಲ್ಲ, ಅದಕ್ಕೆ ಹಾಕಿಲ್ಲ. ಅದನ್ನು ಹಾಕ್ಬೋದು. ಟೊಮೆಟೊ ಹಾಕಿ ನೋಡಿರಿ. ನೆಕ್ಸ್ಟ್ ಕೊತ್ತಂಬರಿ ಮತ್ತು ಬೇರೆ ಯಾವ್ದಾರ ವೆಜಿಟೇಬಲ್ಸ್ ಇದ್ದರೂ ಹಾಕೋಬೋದು ನೀವು. ಬೀಟ್ರೂಟ್ ಹಾಕೋಬೋದು, ಅದು ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ನೋಡಿರಿ, ಎಲ್ಲ ಹಾಕ್ಕೊಂಡೇನೀಗ.
ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಪೆಪ್ಪರ್ ಪೌಡರ್ ಎರಡು ಹಾಕ್ಕೊಂಡಿರ್ತೇನೆ ನೋಡಿರಿ. ಮೆಣಸಿನ್ಕಾಯಿನ ಪುಡಿ ನಿಮ್ಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೋಬೋದು. ನಿಮ್ಗೆ ಖಾರ ಜಾಸ್ತಿ ಬೇಕಂದ್ರೆ ಮೆಣಸಿನ್ಕಾಯಿನ ಪುಡಿ ಜಾಸ್ತಿ ಹಾಕ್ಕೋಬೋದು. ಸ್ವಲ್ಪ ಬೇಕಾ ಮಕ್ಳಿಗೆ ಕೊಡ್ಬೇಕಂದ್ರೆ ಒಂದು ಸ್ವಲ್ಪ ಹಾಕೋರಿ. ಲಿಂಬೆಹಣ್ಣು ರಸ ಹಿಂಡ್ಕೊರಿ ಒಂದು ಸ್ವಲ್ಪ. ಲಿಂಬೆಹಣ್ಣು ರಸ ಬೇಡ ಅನ್ನೋರು ಬಿಡ್ಬೋದು, ಬೇಕಾದ್ರೆ ಹಾಕ್ಕೋಬೋದು, ಟೇಸ್ಟ್ ಆಗ್ತೈತಿ. ಮತ್ತು ನಿಮ್ಗೆ ಯಾವ ತರಕಾರಿ ಬೇರೆ ಇತ್ತಂದ್ರೆ ಮನೆಯೊಳಗೆ ಹಾಕ್ಕೋಬೋದು, ಸೌತೆಕಾಯಿ ಹಾಕ್ಕೋಬೋದು. ನೋಡಿರಿ, ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳಕತ್ತೇನೆ ನಾನು. ನೋಡಿರಿ, ಇದು ರೆಡಿ ಆಗೈತಿ ಈಗ, ಎಲ್ಲ ಮಿಕ್ಸ್ ಆಗೈತಿ. ನೋಡಿರಿ, ಒಂದು ಬೌಲಿಗೆ ಸರ್ವ್ ಮಾಡ್ಕೊಂಡೇನಿ. ಆರೋಗ್ಯಕರವಾದ ವೆಜಿಟೇಬಲ್ ಸಲಾಡ್ ರೆಡಿ ಆಗೈತಿ. ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳ್ರಿ. ಇನ್ನೂ ಯಾರಾದರೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಕಡೆ ಇನ್ನೂ ಯಾವುದಾದ್ರೂ ಬೇರೆ ವೆಜಿಟೇಬಲ್ಸ್ ಇದ್ರೆ ಹಾಕೋಬೋದು. ಮತ್ತು ದಾಳಂಬ್ರಿ ಹಣ್ಣಂತೂ ಇನ್ನೂ ಸ್ವಲ್ಪ ರುಚಿ ಕೊಡ್ತೈತಿ ಇದಕ್ಕೆ. ಮಕ್ಕಳಿಗಂತೂ ಭಾಳ ಒಳ್ಳೆಯದು. Thank you for watching.